ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಜಿಲ್ಲಾ ಘಟಕದಿಂದ ಬೀಡಾಡಿ ದನಗಳನ್ನು ಗೋಶಾಲೆಗೆ ಸ್ಥಳಾಂತರಿಸಲು ಮನವಿ. ಸಿರವಾರ ಪಟ್ಟಣದಲ್ಲಿ ಬೀಡಾಡಿ ದನಗಳ ಹಾವಳಿ ಮಿತಿ ಮೀರಿದ್ದು, ಮುಖ್ಯ ರಸ್ತೆ ಮೇಲೆ ಎಲ್ಲಿ ಬೇಕಂದರಲ್ಲಿ ಗುಂಪು ಗುಂಪಾಗಿ ಮಲಗುತ್ತವೆ. ದಾರಿ ಹೋಕರಿಗೆ, ದ್ವಿಚಕ್ರ ಸವಾರರಿಗೆ ಇತ್ಯಾದಿ ವಾಹನಗಳಿಗೆ ರಸ್ತೆಗೆ ಮಲಗಿ ದಾರಿಯಿಂದ ಕದಲುವುದಿಲ್ಲ. ಯಾರಾದರೂ ಓಡಿಸಿದರೆ ಮಾತ್ರ ದಾರಿ ಬಿಡುತ್ತದೆ. ಈ ದೃಶ್ಯವು ಪಟ್ಟಣದ ಸಂಗಪ್ಪ ಕಾಲೋನಿಯಿಂದ ಹಿಡಿದು ಮಾನ್ವಿ ವೃತ್ತದವರೆಗೆ ಕಂಡುಬರುತ್ತದೆ. ಮುಖ್ಯ ರಸ್ತೆ ಉದ್ದಕ್ಕೂ ದನಗಳು ಅಡ್ಡಾದಿಡ್ಡಿಯಾಗಿ ಸಂಚರಿಸುತ್ತವೆ. ಆಗಾಗ ಅವು ಪರಸ್ಪರ ಕಾದಾಟ ಮಾಡುತ್ತವೆ. ಇದನ್ನು ನೋಡಿದ ಜನರು ಭಯದಿಂದ ದಿಕ್ಕುಪಾಲಾಗಿ ಓಡಿ ಹೋಗುತ್ತಾರೆ. ಕೆಲವರು ಜಾರಿ ಬಿದ್ದು ಗಾಯಗಳನ್ನು ಮಾಡಿಕೊಳ್ಳುತ್ತಾರೆ. ಪ್ರತಿ ಸೋಮವಾರ ಸಂತೆಯಲ್ಲಿ ನಯವಾಗಿ ಬರುವ ದನಗಳು ನೇರವಾಗಿ ತರಕಾರಿ ಅಂಗಡಿಗಳಿಗೆ ನುಗ್ಗಿ ತರಕಾರಿ ತಿನ್ನುತ್ತವೆ. ಮೊನ್ನೆ ಸೋಮವಾರ ಮದವೇರಿದ ಎರಡು ಗೂಳಿಗಳು ಪರಸ್ಪರ ಕಾದಾಡುತ್ತಾ ವಡವಟ್ಟಿ ದೇವರಾಜ್ ಎನ್ನುವವರ ತರಕಾರಿ ಅಂಗಡಿಯನ್ನು ತುಳಿದು ಚೆಲ್ಲಾಪಿಲ್ಲಿ ಮಾಡಿವೆ. ಸುಮಾರು ಹತ್ತು ಸಾವಿರದಷ್ಟು ತರಕಾರಿ ನಷ್ಟವಾಗಿದೆ. ಇದಕ್ಕೆ ಹೊಣೆ ಯಾರು? ಇಂಥ ಘಟನೆಗಳು ಪ್ರತಿ ಸೋಮವಾರ ನಡೆಯುತ್ತವೆ. ಇದನ್ನು ಕೇಳುವವರು ಯಾರೂ ಇಲ್ಲ. ಹಲವಾರು ದನಗಳ ವಾಹನ ಸವಾರರಿಗೆ ಏಕಾಏಕಿ ಅಡ್ಡ ಬಂದ ಕಾರಣ ಸವಾರರು ಕೆಳಗೆ ಬಿದ್ದು ಗಾಯಗಳಾದ ಉದಾಹರಣೆಗಳು ಇವೆ. ಸಂಜೆಯಾದರೆ ಸಾಕು, ದನಗಳ ಮಾಲೀಕರು ಹಾಲು ಕೊಡುವ ದನಗಳನ್ನು ಮನೆಗೆ ಹೊಡೆದುಕೊಂಡು ಹೋಗಿ ಹಾಲು ಕರೆದು ಮತ್ತೆ ದನಗಳನ್ನು ರಸ್ತೆಗೆ ಬಿಡುತ್ತಾರೆ. ನೋಡಲು ಇವು ಬೀಡಾಡಿ ದನಗಳಾಗಿ ಕಂಡರೂ ಇವುಗಳಿಗೆ ಮಾಲೀಕರು ಇರುತ್ತಾರೆ. ಮಾಲೀಕರನ್ನು ಗುರುತಿಸಿ ಮನೆ ಮುಂದೆ ದನಗಳನ್ನು ಕಟ್ಟಿ ಮೇಯಿಸಲು ಅವರಿಗೆ ಕ್ರಮ ವಹಿಸಬೇಕು ಎಂದು ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಜಿಲ್ಲಾ ಘಟಕದಿಂದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ತಕ್ಷಣ ಈ ಪ್ರತಿಕ್ರಿಯೆಗೆ ಸ್ಪಂದಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇವರ ಬೇಡಿಕೆಗಳಿಗೆ ಸ್ಪಂದಿಸಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ವಾಹನಗಳ ಮುಖಾಂತರ ಜನಜಾಗೃತಿ ಮೂಡಿಸಿದ್ದು, ಸಂಬಂಧಪಟ್ಟ ದನಗಳ ಮಾಲೀಕರಿಗೆ ಸೂಚನೆ ನೀಡಿದ್ದಾರೆ. ಬಿಡಾಡಿ ದನಗಳನ್ನು ಕೂಡಲೇ ಗೋಶಾಲೆಗೆ ಸ್ಥಳಾಂತರಿಸುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇವರ ಕೆಲಸ ಕಾರ್ಯಗಳಿಗೆ ಸಿರವಾರ ಪಟ್ಟಣದ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಪ್ರಜಾ ನ್ಯೂಸ್ ಜೊತೆ ಇದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಪ್ರಕಟಣೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಸಿರವಾರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಬಿಡಾಡಿ ದನಗಳ ಹಾವಳಿ ಜಾಸ್ತಿ ಆಗಿದ್ದು, ಗೋವುಗಳ ಮಾಲೀಕರು ತಮ್ಮ ತಮ್ಮ ಜಾನುವಾರುಗಳನ್ನು ಗುರುತಿಸಿ ತಮ್ಮ ಮನೆಯ ಮುಂದೆ ದನಗಳನ್ನು ಕಟ್ಟಿಕೊಳ್ಳಬೇಕು ಎಂದು ಈ ಮೂಲಕ ತಿಳಿಯಪಡಿಸಲಾಗಿದೆ. ಇಲ್ಲವಾದಲ್ಲಿ ಪುರಸಭೆ ಕಾಯ್ದೆಯ ಪ್ರಕಾರ ದನಗಳನ್ನು ಬಿಡಾಡಿ ದನಗಳೆಂದು ಪರಿಗಣಿಸಿ ಗೋಶಾಲೆಗೆ ರವಾನಿಸಲಾಗುವುದು. ಅಧ್ಯಕ್ಷರು ಹಾಗೂ ಮುಖ್ಯ ಅಧಿಕಾರಿಗಳು, ಪಟ್ಟಣ ಪಂಚಾಯತ್ ಕಾರ್ಯಾಲಯ, ಸಿರವಾರ.